ಬಂಧುಗಳೇ, ಭಾರತ ದೇಶದ ಏಕತೆ ಮತ್ತು ಅಖಂಡತೆ, ಸಾರ್ವಭೌಮತೆ ಇದಕ್ಕೆ ಧಕ್ಕೆ ಆದಾಗ ಎಂಥವ್ರನ್ನು ಕೂಡ ಕ್ಷಮಿಸುವುದಿಲ್ಲ ಅನ್ನೋದಕ್ಕೆ ಪಹಲ್ಗಾಮ್ನಲ್ಲಿ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ನಡೆದಂಥ ಒಂದು ನರ ಒಂದು ಉಗ್ರರ ಒಂದು ಉಪಟಳಕ್ಕೆ ಸರಿಯಾದ ಪ್ರತ್ಯುತ್ತರವನ್ನು ಕೊಡುವುದರ ಮುಖೇನ ಈ ರಾಷ್ಟ್ರದ ಪ್ರಧಾನಮಂತ್ರಿ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಹಿನ್ನೆಲೆಯಲ್ಲಿ ರಾಷ್ಟ್ರವನ್ನು ರಕ್ಷಣೆ ಮಾಡ್ತಕ್ಕಂಥ ಈ ರಾಷ್ಟ್ರದ ಸೈನಿಕರು ಪ್ರಾಯಶಃ ಆಪರೇಷನ್ ಸಿಂಧೂರವನ್ನು ಮಾಡಿ ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವ್ಯಾರೂ ಕೂಡ ಮರೆಯುವಾಗಿಲ್ಲ. ಈ ಸಂದೇಶದ ಹಿನ್ನೆಲೆ ಭಾರತದ ಸಾರ್ವಭೌಮತೆಗೆ, ಭಾರತದಲ್ಲಿ ವಾಸ ಮಾಡ್ತಕ್ಕಂಥ ನೂರ ನಲವತ್ತ ಎರಡು ಕೋಟಿ ದೇಶವಾಸಿಗಳಿಗೆ, ಮುಗ್ಧರಿಗೆ ಅನಾನುಕೂಲತೆ ಆದಾಗ, ನರಮೇಧ ಆದಾಗ, ಅವರನ್ನು ಉಗ್ರರು ಕೊಲೆ ಮಾಡಿದಾಗ ಯಾವ ರೀತಿ ಆ ದೇಶವನ್ನು ನಾವು ಕಾಡಿಸಬೇಕು ಅನ್ನೋದನ್ನು ಚಿಂತನೆ ಮಾಡಿ ಪಾಕಿಸ್ತಾನದಲ್ಲಿ ಉಗ್ರರಿಗೆ ಏನು ರಕ್ಷಣೆಯನ್ನು ಕೊಟ್ಟು ಅವರನ್ನು ಬೆಳೆಸ್ತಾ ಇರ್ತಕ್ಕಂಥ ಪಾಕಿಸ್ತಾನರನ್ನು ಪಾಕಿಸ್ತಾನಿಯರಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಒಂಬತ್ತು ಉಗ್ರ ಉಗ್ರರ ತಾಣಗಳನ್ನು ಧ್ವಂಸ ಮಾಡುವುದರ ಮುಖೇನ ಎಷ್ಟೇ ದೊಡ್ಡ ರಾಷ್ಟ್ರ ಆದರೂ ಕೂಡ ಉಗ್ರವಾದಿಗಳಿಗೆ ರಕ್ಷಣೆ ನೀಡ್ತಕ್ಕಂಥದಕ್ಕೆ ನಾವು ಕ್ಷಮಿಸೋದಿಲ್ಲ ಅನ್ನೋ ಒಂದು ಸಂದೇಶವನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ನೀಡೋದ್ರ ಮುಖೇನ ರಾಷ್ಟ್ರದ ನಮ್ಮ ಸೈನಿಕರ, ಈ ರಾಷ್ಟ್ರವನ್ನು ರಕ್ಷಣೆ ಮಾಡ್ತಕ್ಕಂಥ ಆ ನಾಯಕರಿಗೆ ಆತ್ಮಸ್ಥೈರ್ಯವನ್ನು ತುಂಬುವುದಕ್ಕೋಸ್ಕರವಾಗಿ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ಒಂದು ತಿರಂಗ ಯಾತ್ರೆಯನ್ನು ಕೈಗೊಂಡಿರ್ತಕ್ಕಂಥದ್ದು ಸಂತೋಷದ ಸಂಗತಿ. Thiranga yathra ರಾಷ್ಟ್ರದ ಇತಿಹಾಸವನ್ನು, ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರ ಶಾಂತಿ ನೆಮ್ಮದಿಯನ್ನು ತರ್ತಕ್ಕಂಥದ್ರಲ್ಲಿ ಭಾರತ, ಭಾರತೀಯರು ಅವರ ಸಾರ್ವಭೌಮತೆಗೆ ಧಕ್ಕೆ ಮಾಡಿದಾಗ ಎಂಥ ದೊಡ್ಡವರಾದರೂ ಕೂಡ ಉಗ್ರವಾದಿಗಳನ್ನು, ಉಗ್ರಗಾಮಿಗಳನ್ನು ಬೆಳೆಸ್ತಕ್ಕಂಥ, ಪೋಷಣೆ ಮಾಡ್ತಕ್ಕಂಥವ್ರಿಗೆ ನಾವು ತಕ್ಕ ಶಾಸ್ತಿಯನ್ನು ನೀಡ್ತೀವಿ ಅನ್ನೋದಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದೇವೆ. ಅದಕ್ಕೋಸ್ಕರವಾಗಿ ನಾವು ಸೈನ್ಯ ಭಾರತದ ಸೈನಿಕರಿಗೆ ಅವರಿಗೆ ಇನ್ನೂ ಕೂಡ ಆ ಒಂದು ಹುಮ್ಮಸ್ಸನ್ನು ಹೆಚ್ಚಿಸುವುದಕ್ಕೋಸ್ಕರವಾಗಿ, ಆತ್ಮಸ್ಥೈರ್ಯವನ್ನು ತುಂಬಿಸುವುದಕ್ಕೋಸ್ಕರವಾಗಿ ನಿಮ್ಮ ಜೊತೆಯಲ್ಲಿ ಇಡೀ ಭಾರತದ ನೂರ ನಲವತ್ತೆರಡು ಕೋಟಿ ದೇಶವಾಸಿಗಳು ನಿಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನೋದಕ್ಕೋಸ್ಕರವಾಗಿ ನಾವು ಈ ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಈ ದೇಶದ ಏಕತೆ ಮತ್ತು ಸಮಗ್ರತೆಯಲ್ಲಿ ಸಾರ್ವಭೌಮತೆಯನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಭಾರತದ ಸೈನಿಕರಿಗೆ ನಾವು ಕೊಡ್ತಕ್ಕಂಥ ಒಂದು ದೊಡ್ಡ ಕೃತಜ್ಞತೆಗಳು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಇಪ್ಪತ್ತೆಂಟನೇ ತಾರೀಕು ಮೇ ತಿಂಗಳಲ್ಲಿ ಇದನ್ನು ತಿಪಟೂರಿನಲ್ಲಿ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕಾಗ್ತದೆ. ನಾನು ಕೂಡ ಅಲ್ಲಿ ಬರಬೇಕು ಬರುವವನಾಗಿದ್ದೆ. ಆದರೆ ಗುಜರಾತ್ನಲ್ಲಿ ನಮ್ಮ ಇಲಾಖೆಯ ಕಾರ್ಯಕ್ರಮಗಳಿರೋದ್ರಿಂದ ನಾನು ಅಲ್ಲಿ ಬಂದು ನಿಮ್ಮ ಜೊತೆಯಲ್ಲಿ ಸೇರಿ ನಿಮ್ಮನ್ನು ನೋಡ್ತಕ್ಕಂಥ ಅವಕಾಶಗಳಿಗೆ ವಂಚಿತನಾಗಿದ್ದೇನೆ. ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ದೇಶ, ಈ ದೇಶ ಇದ್ದರೆ ನಾವು, ದೇಶ ಇಲ್ಲ ಅಂದರೆ ನಾವು ಯಾರೂ ಕೂಡ ಇರೋಕ್ಕಾಗೋದಿಲ್ಲ. ದೇಶಕ್ಕಿಂತ ದೊಡ್ಡವರು ನಾವು ಯಾರೂ ಇಲ್ಲ. ಈ ದೇಶವಾಸಿಗಳಿಗೆ ಅನಾನುಕೂಲ ಆದಾಗ ಭಾರತದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳ ಅನುಭವದ ಒಂದು ತೀರ್ಮಾನ ಇಡೀ ವಿಶ್ವವೇ ಪ್ರಶಂಸೆ ಮಾಡ್ತಾ ಇದೆ. ಈ ವಿಶ್ವವೇ ಪ್ರಶಂಸೆ ಮಾಡೋದಕ್ಕೆ ಕಾರಣರಾದ ನಮ್ಮ ದೇಶದ ಸೈನಿಕರಿಗೆ ಮತ್ತೊಮ್ಮೆ ನಾನು ನನ್ನ ಕೃತಜ್ಞತೆಗಳನ್ನು, ಸಲಾಮುಗಳನ್ನು, ಪ್ರಾರ್ಥನೆಯನ್ನು ಮಾಡೋಣ. ಅವ್ರಿಗೆ ಇನ್ನೂ ಕೂಡ ಆತ್ಮಸ್ಥೈರ್ಯವನ್ನು ತುಂಬೋಣ ಅನ್ನೋ ಮಾತನ್ನು ಹೇಳಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇದರಲ್ಲಿ ಪಾಲ್ಗೊಳ್ಬೇಕು ನೀವೆಲ್ಲ ಅಂತ ಹೇಳಿ ವಿನಂತಿ ಮಾಡ್ತೀನಿ. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರೋಣ. ಜೈ ಹಿಂದ್, ಜೈ ಭಾರತ್.